ನಮಸ್ತೆ, ನನ್ನ ಹೆಸರು Vivek ಅಂತೇಳಿ. ನಾವು ದಾವಣಗೆರೆ ಹತ್ರ ಬಸಾಪುರ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಜ್ಯೋತಿ ಅಕ್ಕ ಅಂತ ಹೇಳಿದ್ದಾರೆ. ಅವರಿಗೆ ಕೆಲವೊಂದು ಆರೋಗ್ಯದ ಸಮಸ್ಯೆ ಇತ್ತು. ನಮ್ಮ ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡಿ ಅವರಿಗೆ ಆಲ್ರೆಡಿ ಆ ಸಮಸ್ಯೆಗೆ ಪರಿಹಾರ ಆಗೈತಿ. ಸೊ ಹಾಗಾಗಿ ಅವ್ರ ಹತ್ರ ನಾವು ಮಾತಾಡೋಣ, ಕೇಳೋಣ ಏನು ಸಮಸ್ಯೆ ಇತ್ತು, ಎಷ್ಟು ದಿನ ಅದು ಡಿಯರ್ ಲೈಫ್ ಪ್ರಾಡಕ್ಟ್ ಯೂಸ್ ಮಾಡಿ ಅವ್ರಿಗೆ ರಿಸಲ್ಟ್ ಬಂದೈತೆ ಅಂತೇಳಿ. ನಮಸ್ತೆ ಅಕ್ಕ, ಯಾವ ಊರಕ್ಕ ನಿಮ್ಮದು?
ನಮಸ್ತೆ. ದಾವಣಗೆರೆ.
ದಾವಣಗೆರೆ. ಓಕೆ. ಸೊ ಅಕ್ಕ, ಏನು ಸಮಸ್ಯೆ ಇತ್ತು ನಿಮಗೆ?
ಗರ್ಭಕೋಶದಿಂದ ನೋವು ನೋವು ಬರ್ತಾ ಇತ್ತು. ವೀಕ್ನೆಸ್ ಬಗ್ಗೆ ಗರ್ಭಕೋಶ ಚಿಕ್ಕದಿರೋದ್ರಿಂದ ತಗೊಂಡಿದ್ವಿ.
Okay, so actually first of all ಏನಂತಂದರೆ, ಆ ಅಕ್ಕನಿಗೆ ಗರ್ಭಕೋಶ ಚಿಕ್ಕದು ಇರೋದರಿಂದ ಡೆಲಿವರಿ ಆಗಿತ್ತು, ಅದ್ರ ಮಗು ಆಗಿತ್ತು ಅವರಿಗೆ. ಸೊ ಅದರಿಂದ ಏನಾಗಿತ್ತಂದರೆ ವೀಕ್ನೆಸ್ ಆಗಿ ಅವರಿಗೆ ಮೈ ಕೈ ನೋವು ಸುಸ್ತೆಲ್ಲ ಆಗಿತ್ತು. ಹಾಗಾಗಿ ಅದಕ್ಕೋಸ್ಕರ ಅವ್ರು ಬೇರೆ ಬೇರೆ ಆಸ್ಪತ್ರೆಗೆಲ್ಲ ಆಲ್ರೆಡಿ ತೋರಿಸಿದ್ರು. ಬಟ್ ಅವ್ರಿಗೆ ಅಷ್ಟು ಅವರಿಗೆ ಏನು ಆಸ್ಪತ್ರೆ ತೋರಿಸಿ ಕಡಿಮೆ ಏನಾಗಿದ್ದಿಲ್ಲ. ಬಟ್ ಲಾಸ್ಟ್ ಎಷ್ಟು ದಿನದಿಂದ ನೀವು ನಮ್ಮ D L F product use ಮಾಡತ್ತೀರಕ್ಕ?
ಒಂದು ತಿಂಗಳಿಂದ ತಗೊ
ಒಂದು ತಿಂಗಳಿಂದ ಅವ್ರು ನಮ್ಮ D L F product use ಮಾಡತ್ತಾರೆ. ಸೊ ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡತ್ತೀರಿ ಡಿಯರ್ ಲೈಫ್ ಅದು?
ಇದು ಕ್ಯಾಲ್ಶಿಯಂ ಗುಳ್ಗೆ, ಕೆ ಪ್ರೋಟೀನ್.
ಕ್ಯಾಲ್ಸಿಯಂ ಗುಳಿಗೆ, ಓಕೆ, ಕ್ಯಾಲ್ಸಿಯಂ ಗುಳಿಗೆ, ಪ್ರೋಟೀನ್ ಪೌಡರ್ ನಮಗೆ ತೋರಿಸ್ತೀನಿ ಯಾವುದೆಲ್ಲ ಪ್ರಾಡಕ್ಟ್ ಅದಂತೇಳಿ. ಸೊ ಫ್ರೆಂಡ್ಸ್, ಇದು ನೋಡಿ ಇಲ್ಲಿ ಕಾಣ್ತಾ ಇದ್ದಾರೆ, ಇದು ಪ್ರೋಟೀನ್ ಪೌಡರ್ ಅಂತಂತೇಳಿ, ಇದು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅಂತಂತೇಳಿ. ಇದು ಎರಡು ಅವ್ರು ಏನು ಮಾಡತ್ತಾರೆ, ಲಾಸ್ಟ್ ಒಂದು ತಿಂಗಳಿಂದ ಯೂಸ್ ಮಾಡತ್ತಾರೆ. ಸೊ ಇದು ಎರಡು ಯೂಸ್ ಮಾಡುತ್ತೆ ನಿಮ್ಗೆ ಹೆಂಗೈತಕ್ಕ ವೀಕ್ನೆಸ್ ಮತ್ತು ಮೈ ಕೈ ನೋವು ಸುಸ್ತೆಲ್ಲ
ಮೈ ಕೈ ಸುಸ್ತು ಎಲ್ಲ ಕಮ್ಮಿ ಆಗೈತಿ, ಹೊಟ್ಟೆ ನೋವು ಬರೋದು ಕಮ್ಮಿ ಆಗೈತಿ.
ಕಡಿಮೆ ಆಗೈತಿ? ಓಕೆ, ಎನಿವೆ ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಆಲ್ರೆಡಿ ಡಿ ಎಲ್ ಎಫ್ನ ಪ್ರಾಡಕ್ಟ್ ಅವ್ರು ಯೂಸ್ ಮಾಡತ್ತಾರೆ, ಪ್ರೋಟೀನ್ ಪೌಡರ್ ಮತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್. ಇದೆರಡು ಯೂಸ್ ಮಾಡೋದ್ರಿಂದ ಅವರಿಗೆ ವೀಕ್ನೆಸ್, ಮೈ ಕೈ ನೋವು ಸುಸ್ತು ಕಡಿಮೆ ಆಗೈತಿ, ಗರ್ಭಕೋಶದ ನೋವು ಬರ್ತಿತ್ತು ಅವ್ರಿಗೆ, ಅದು ಕಡಿಮೆ ಆಗೈತಿ ಈಗ. ಸೊ ಹಾಗಾಗಿ ಯಾಕೆ ಈಗ ಈ ಥರ ಸಮಸ್ಯೆ ಹೊರಗಡೆ ಭಾಳ ಜನ ಅದಾರ, ಅವ್ರಿಗೆ ನೀವೇನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ತಗೊಳ್ರಿ, ಆರಾಮಾಗ್ತತಿ ಅಂತ ಹೇಳ್ಬೇಕು.
ಹೇಳ್ತೀರಿ. ಓಕೆ ಅಕ್ಕ. ಸೊ ಓಕೆ, ಹಾಗಾದರೆ thank you. So ನೀವೆಲ್ಲ ವೀಡಿಯೋ ನೋಡತ್ತೀರಿ, ನಾ ಹೇಳೋದಿಷ್ಟೇ, ಡಿ ಎಲ್ ನಿಮಗೇನಾದರೂ ಸಮಸ್ಯೆ ಇದೆಯಾ, ನಮ್ಮ D L F product use ಮಾಡಿ ರೆಗ್ಯುಲರ್ ಬೇಸಲ್ಲಿ ತುಂಬ ರಿಸಲ್ಟ್ ಇದೆ. So thank you very much. Thank you ಅಕ್ಕ. Dear life.